ಸ್ನೇಹಿತರೆ ನಮಸ್ಕಾರ.
ಇವ್ರು ಮೂರು ಮಂದಿ ಹೆಂಗಾಗೈತಿ ಗೊತ್ತೇನ?
ಓ, ಹೆಂಗಾಗೈತ್ರಿ?
ಮೂರು ಮಂದಿಗೆ ಜನ್ಮಕ್ಕೆ ನಾಚಿಕೆ ಬರಬೇಕು ನಿಮಗ.
ಹೆಂಗ?
ನಾನು ತನಕ ಬಂದ ಮೂರು ಮಂದಿ ಕಾಲು ಮೊಳಕಾಲು ಊರ್ ಹಾಕಿದ್ರೆ ನಿಮಗೆ ಏನ್ರಿ ಅಂದ ನೀನು?
ಏನಿಲ್ಲ,
ನಾ ಏನ್ರಿ ನಿಮ್ಮ ಮೇಲೆ ಹೊಟ್ಟಿ ಉರ್ಕೊಂಡ ನೀನು?
ಇಲ್ಲ.
ಈಗ ನಮ್ಮ ಸೂರ್ಯನವ್ರು ನಿನ್ನ ತೆಗ್ ಬರಂತ ಯಾಕೆ ಒಳಗೆ ಬೇರೆ ಆಗ್ಲೈತಿ ದಗದು ನೆತ್ತಿ ಮ್ಯಾಗ ಕಾಲು ಕೊಡತ್ತೀವಿ ಅಲ್ಲೇ ಬಂದು ಸುಮ್ಮ ನಾಯಿ ಕುಣ್ಯಗಂತ ಕೂತು ಕೇಳುದಟ್ಟ ಉಳದ ಉಸಾಬ್ರಿ ಮಾಡಂಗಿಲ್ಲ.
ಹೌದೌದು,
ಅವನೇನು ಮ್ಯಾಲ ಬಂದು ಕೂತ್ರು ಸೋಮ ಕುಡಿಸ್ಕೊಂಡು ಗಪ್ ಕುಂಡ್ರದ. ಯಾಕಂದ್ರ ನೀ ಬಂದಾಗ ನಾವೇನು ಅಂದಿಲ್ಲ ನಿನಗೆ, ನಮಗೂ ಬರ್ಮಾಡ್ಲಕ್ಕ ಬೆಂಕಿ ಹತ್ತಿರ್ತತಿ, ನೀನು ಅಲ್ಲೇ ಎಳದು ಹೋಗ್ಯಾಗ ಹೊರಗೆ.
ಏನಂದಿಲ್ಲ ನಡೆದ್ರ.
ಅರೇ ಎಲ್ಲಿ ನಡದ ಅಗಾವನ ಡಪ್ಪು ಕಾಸಲ ಸಾನಾಗಿ ಏ ಟೈಮ್ ಐತು ಕುಂಡ್ರ ಹಂಗ್ಯಾಕದು?
ಹಾ, ನಡೆದ್ರ ಅವರು.
ನಿಮಗ್ ಒಂದ ಮಾತು ಹೇಳಿದ್ರಲ್ಲೇನ, ಅದು ಕುಂಡ್ರ ಕೊಡಂಗಿಲ್ಲ.
ಏನಂತ?
ಯಾಕಂದ್ರ ಕುತ್ರ ಉರುಪು ಬೀಳ್ತೈತಿ, ಒಳಗ ದಗದು ಬೇರೆ ಆಗೈತ್ರಿ.
ಹಾ, ಯಾಕ್ರಿ?
ಹಾ ಗೊತ್ತೈತಿಲ್ರಿ ಮಾಸ್ತರ್, ನಾವ್ ಹೇಳೋದು ಬೇಡ, ಮಂದಿನ ಹೇಳಾಯ್ತೈತಿ ನಿಮಗ್ ಮೊದಲು.
ಹಾ, ಏನಂತ್ರಿ?
ಬಹಳ ಚಂದ ಹೇಳಾರಿ.
ಏನಂತಾರಲ್ಲ?
ಆದಿಯಲ್ಲಿ ಇದ್ದವ ನನ್ನ ಗಂಡ ಅನ್ನೋದ ಅನಾದಿಗೆ ಅನಸಿದ ಪ್ರಚಂಡ.
ಹೌದೌದು.
ಏ ನಿನ್ನ ಹೇಳ್ತೇನೆ
ಏನಾಗ
ತಿಳಿಯವಾದ ನನಗ ಮುಳವಾಡ ಊರಾಗ ತಿಳಿಯವಾದ ಕೂಡಿದ ಮಂದ್ಯಾಗ
ನನಗ ತಿಳಿಯವಾದ ನನಗ.
ಏ ನಿನ್ನ ಹೇಳ್ತೇನೆ ನನಗೇನ
ಏನಾಗ ತಳ ತಿಳಿಯವಾರೋ ನನಗ,
ಕಾಂಬೋಗಿ ಹುಡುಗ
ತಿಳಿಯವಾರೋ ನನಗ.
ಮೊದಲ ನೀ ಮದುವೆ ಆಗುವಾಗ ಮದಿಮಗ ಅಂದ್ರ ಮದುವೆ ಹಲರದಾಗ, ಮದಿಮಗ ಅಂದ್ರ ಮದುವೆ
ಮೊದಲೇ
ಏ ಮಗ ಹೋಗಿ ಗಂಡ ಹ್ಯಾಂಗಾಗಿ ಕೂತ ಹಸಿಯ
ಹಸಿಯ ಜಗದ ಮ್ಯಾಲ, ಹಸಿಯ ಜಗದ ಮ್ಯಾಗ.
ಓಡಿ ಬಂದ ಹಸಿಯ ತುರತನ ಮಾತನ ತಾಲೂಕನಾಗ ಜಾಹೀರಾತ ಬಾಳಿಗೆರೆ ನಾಡಾಗ, ಜಾಹೀರಾತ ಬಾಳಿಗೆರೆ ಊರಾಗ.
ಟೈಮ್.
ಅಪ್ಪನ ನಿನ್ನ ಕೇಳತನ
ಗಂಡ ಹಾಡ
ಬಿಜಾಪುರ ಜಿಲ್ಲೆಯ ಖ್ಯಾತ ಗೀಗಿ ಪದಗಳ ರಾಣಿ ಅಂತ ಕರೆಸಿಕೊಳ್ಳುವಂಥವ್ರು, ಕರ್ನಾಟಕದ ಕೇಸರಿ ಅಂತೇಳಿ ಬಿರುದನ್ನು ಪಡೆದಂಥವ್ರು ಶ್ರೀಮತಿ ವಿದ್ಯಾಶ್ರೀ ಮಸಬಿನಾಳ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಖ್ಯಾತ ಗಾಯಕಿ ಆಗುವತ್ತ ನಡೆದಂತ ಜರ್ನಿ ಯಾವ ರೀತಿ ಇತ್ತು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಹಂಚಿಕೊಳ್ಳಿಕ್ಕೆ ನಮ್ಮ ಜೊತೆಗೆ ಹಾಜರಿದ್ದಾರೆ. ಅವ್ರು ಏನೇನು ಹೇಳ್ತಾರೋ ಅನ್ನೋದನ್ನ ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಮೇಡಮ್.
ನಮಸ್ತೆ
ಮೇಡಮ್, ತಮ್ಮ ಪರಿಚಯವನ್ನ ಮಾಡಿಕೊಡ್ರಲ್ಲ ನಮ್ಮ ವೀಕ್ಷಕರಿಗೆ.
ಓಕೆ ರೀ ಸರ್. ನಮಸ್ತೆ ರೀ ಸರ. ವಿದ್ಯಾಶ್ರೀ ಮಸಬಿನಾಳ ಅಂತ ಹೇಳಿ ನನ್ನ ಹೆಸರು. ನಾನು ಪೂರ್ವದಲ್ಲಿ ಇದ್ದಿದ್ದು ಯಾವ ಜತ್ ತಾಲೂಕ, ಜಿಲ್ಲಾ ಸಾಂಗ್ಲಿ, ಗೋಗವಾಡ ಗ್ರಾಮದಲ್ಲಿ ನಾನು ಅಂದ್ರೆ ನಾವು ಹುಟ್ಟಿದ ಸ್ಥಾನ ಅದು. ಯಾವ ಜತ್ ತಾಲೂಕ, ಜಿಲ್ಲಾ ಸಾಂಗ್ಲಿ, ಗೋಗವಾಡ ಗ್ರಾಮದಲ್ಲಿ.
ವಿದ್ಯಾಶ್ರೀ ಮಸಬಿನಾಳ್.
ಹೌದ್ರಿ ಸರ್.
ನಿಮ್ದು ಯಾವರು
ಸರ್? ನಾವು ಪೂರ್ವದೊಳಗಿದ್ದುದು ಗೋಗವಾಡ, ಜತ್ ತಾಲೂಕ, ಜಿಲ್ಲಾ ಸಾಂಗ್ಲಿ.
ಓ, ನೀವು ಅಲ್ಲೇ ಅವರು, ಜತ್ ತಾಲೂಕಿನವರು.
ಹೌದು ಸರ್.
ನಿಮ್ಮ ಹಿನ್ನೆಲೆ ಏನು ಮೇಡಮ್?
ಸರ್, ನಮ್ದು ಆರ್ಥಿಕ ಪರಿಸ್ಥಿತಿ, ನಾ ಈ ಗೀಗಿ ಪದ ಕಲಿತ ಈ ಮಟ್ಟಿಗೆ ಬರಬೇಕಾದ್ರೆ ಸರ್ ನನ್ನ ಆರ್ಥಿಕ ಪರಿಸ್ಥಿತಿ ಗಂಭೀರ ಇದ್ದದ ಕಾರಣಕ್ಕ ಈ ಕಾರ್ಯಕ್ರಮ ಕಲ್ತಿದ್ರಿ ಸರ್.
ಹಾ ಹಾ ಹ್ಮ್
ಯಾಕಂದ್ರೆ ಮನೆ ಒಳಗ ಅಣ್ಣತಮ್ಮರಿಲ್ಲ, ನಾವು ಒಬ್ಬಳೇ ಮಗಳ.
ಹಾ ಓ ಹೋ
ಮತ್ತೆ ನಮ್ಮ ತಾಯಿಯವರು ಎಷ್ಟು ದಿವಸ ನನಗೆ ಹೊಟ್ಟೆಗೆ ಹಾಕೋರು.
ಓ, ದುಡ್ಡು ವಯಸ್ಸಾತು ಅವ್ರಿಗೂ ಮುಗೀತು.
ವಯಸ್ಸಾತ ದುಡಕ್ ಕೇಸಿಂದ ಬರೇ ಮತ್ತ ಹೆಣ್ಮಕ್ಳಕ್ಕೆ ಒಬ್ಬಕಿನ ದುಡಿದ್ರ ಬಂದ ನನ್ನ ಸಾಲಿ ಎಜುಕೇಶನ್ ನಡಿಬೇಕಲ್ರಿ ಸರ್. ಸರ್ ನನ್ನ ಆರ್ಥಿಕ ಪರಿಸ್ಥಿತಿ ಹೇಳ್ಕೊಳ್ಳೋದೇನಪ್ಪ ಅಂದ್ರ ಬಹಳ ಗಂಭೀರ ಐತ್ರಿ ಸರ್.
ಹಾ
ಯಾಕಂದ್ರ ನಾ ಜನ್ಮದ ತಾಳದ ತಕ್ಷಣ ನಮ್ಮ 3 ತಿಂಗಳ ಕೂಸಿದ್ದ ನಮ್ಮ ತಂದೆಯವ್ರು ತೀರ್ಕೊಂಡ್ರಿ ಸರ್.
ತೀರ್ಕೊಂಡ್ರ. ಹಾ ಹಾ
ತಂದೆಯವ್ರು ತೀರ್ಕೊಂಡ್ರು. ತಂದೆಯವ್ರು ತೀರ್ಕೊಂಡ ತಕ್ಷಣ ನಮ್ಮ ತಾಯಿಯವರು ಇದೇ ಕಾರ್ಯಕ್ರಮ ಮಾಡ್ಕಿಸಿಂದ ನನ್ನ ಹೊಟ್ಟೆಗೆ ಹಾಕ್ತಿದ್ರು.
ಹಾ ಹಾ
ಇದೇ ಕಾರ್ಯಕ್ರಮ ಮಾಡಿ ಹೊಟ್ಟೆಗೆ ಹಾಕ್ತಿದ್ರು. ಮುಂದೆ ನನ್ನ ತಾಯಿ ವಯಸ್ಸಾದ್ಮೇಲತ್ತ ನನ್ನ ಕಾಲ ಮ್ಯಾಗ ನಾನು ನಿಂದಿರ್ಬೇಕಲ್ರಿ ಸರ್.
ಹ್ಮ್ ಹೌದೌದು.
ನಮ್ಮ ಕಾಲ ಮ್ಯಾಗ ನಾನು ನಿಂದಿರ್ಬೇಕಂತ ಹೇಳಿ ತಿಳ್ಕೊಂಡು ಯಾರಿಗೂ ನನಗೆ ಬೇಡ ಅಣ್ತಂದ್ರೂ ನನಗೆ ಹೊಟ್ಟೆಗೆ ಹಾಕೋರಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ ತಂದೆನ ತೀರ್ಕೊಂಡು ಹೋಗ್ಯಾರಂದ್ರೆ ಯಾರ ಜೀವನದ ಮೇಲೆ ಜೀವನ ಮಾಡ್ಬೇಕು.
ಹೌದೌದು.
ಯಾವಾಗ ನಾ ಈ ಗೀಗಿ ಪದ ಅನ್ನುವಂಥದ್ದು ನನ್ನ ತಾಯಿ ಯಾವಾಗ ನನ್ನ ಮುಂದೆ ನಿಂತು ಕಲಿಸಿ ನೋಡ್ರಿ ಸರ್.
ಹ್ಮ್
ಈಗಿನ ಪರಿಸ್ಥಿತಿ ಒಳಗೆ ಸರ್, ಈಗ ಮೊದಲು ನನ್ನ ಪರಿಸ್ಥಿತಿ ನೋಡ್ರ ಮಂದಿ ಮಂದಿ ಹುಡುಗರು ನಾನಾ ತರ ಅರ್ಬಿ ಹೊಸ ಹೊಸ ಬಟ್ಟೆ ತೊಡ್ಕೊತಿದ್ರ.
ಹೌದು ಹೌದೌದು.
ಹಬ್ಬ ಹುಣ್ಣಿಮೆ ಬತ್ತಂದ್ರ ಅವ್ರು ಎಲ್ಲಾ ತರ ಅರ್ಬಿ ತೊಟ್ಕೊಳ್ಳೋರಲ್ಲ, ನಮಗೂ ಕೆಟ್ಟ ಅನಿಸ್ತೈತಿ.
ಹೌದು ಹೌದು.
ಯಾಕಂದ್ರೆ ನಮ್ ತಂದೆಗಿದ್ರಂದ್ರ ನಾವು ಈ ತರ ಬಟ್ಟೆ ತೊಡ್ತಿದೀವಲ್ಲ, ಉಣ್ತಿದೀವಲ್ಲ, ಬಹಳ ಚಂದ ಚಂದಾಗಿ ಬರೋರು ಅವ್ರು ಎಲ್ಲಾ ತರ.
ಹಾ ಹೌದು ಹೌದು ಹೌದು. ಹಾ ಹಾ
ನಮ್ ತಂದೆಯವ್ರು ಇದ್ರಂದ್ರ ನಾವ್ ಈ ತರ ಎಲ್ಲಾ ತೊಗೊಂಡು ಉಣ್ತಿದೀವಲ್ಲ, ತೊಡ್ತಿದೀವಲ್ಲ,
ಆ ಒಂದು ಆಸೆ ಉಳಿದುತ್ತ ಸುಪ್ತಾವಸ್ಥೆ ಒಳಗೆ. ಹಾ
ಆಸೆ ನಮಗ ನೆರವೇರ್ಸೋರು ಯಾರು ಇಲ್ಲ ಅಂತ ಹೇಳಿ ತಿಳ್ಕೊಂಡ ನನ್ನ ತಾಯಿಗೆ ನನಗೆ ಹೆಚ್ಚು ಸಾಲಿ ಕಲಿಸ್ಲಕ್ಕ ಆಗಲಿಲ್ಲ.
ಹ್ಮ್
ಯಾಕಂದ್ರೆ ತಾಯಿಯವ್ರು ಹೇಳ್ಬಿಟ್ರು, ನೋಡುವ ನಿಮ್ ತಂದೆಯವ್ರು ತೀರ್ಕೊಂಡಾರು, ಅಣ್ಣತಮ್ಮರು ಯಾರಿಲ್ಲ, ನನಗ ದುಡಿದ ನಿನ್ನ ಸಾಲಿ ಫೀ ಅದು ತುಂಬಲಕ್ ನನಗ ಆಗಂಗಿಲ್ಲ.
ಹಾ ಹಾ ಹಾ
ಅದಕ್ಕ ಮತ್ ಸಾಲಿ ಏನೈತಿ ನಿಂದ 10ನೇ ಇಲ್ಲೇ ಮುಕ್ತಾಯ ಆಗ್ಲಿ.
ಹ್ಮ್ ಹ್ಮ್
10ನೇ ಮುಕ್ತಾಯ ಆದ ತಕ್ಷಣ ಮುಂದೆ ಮುಂದೆ ಸರ್ ಇದು ಹಂಗ ಸಾಲಿ ಕಲ್ಕೋತ ಮಾಡ್ಕೋತಾನ ಈಗ ಗೀಗಿ ಪದ ಕಾರ್ಯಕ್ರಮದೊಳಗ ನಮ್ಮ ಹೆಜ್ಜೆ ಇಟ್ಬಿಟ್ಟಿವ್ರಿ ಸರ್.
ಹಾ ಅಡ್ಡಿಲ್ಲ. ನಿಮ್ದು ಹಾಡಿನ ಟೈಪ್ ಒಂದಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ರಲ್ಲ.
ಯಾವ್ದ್ರಿ ಶಿವಶಕ್ತಿ ಒಕ್ಕಾದ್ರಿ?
ಹಾ
ಏನ್ರಿ ಸರ್, ಏನ್ ತಿಳಿಸ್ಕೊಡ್ಲಕ್ ಏನದಲ್ರಿ ಈಗ
ಯಾವ ರೀತಿ ಇರ್ಬೇಕಂದ್ರೆ ಅಕ್ಕ ನಿಮ್ ಗೀಗಿ ಪದದ ಒಂದು ಧಾಟಿ ಆಗಲಿ, ನಿಮ್ಮ ವಾದ ಆಗಲಿ.
ಸರ್? ನಮ್ಮದು ಗೀಗೆ ಪದದ ದಾಟಿ ಆಗ್ಲಿ, ಒಂದು ವಾದಿ ಆಗ್ಲಿ, ಪ್ರಥಮದೊಳಗೆ ಸ್ಟೇಜ್ಗೆ ನಿಂತೀವಪ್ಪ ಅಂತಂದ್ರ ವಾದ ಈ ತರ ಮಾಡ್ತೀವಿ ಅಂದ್ರ ಒಂದು ಸಖಿ ಮುಖಾಂತರ ಹೇಳ್ತೇನ್ರಿ ಸರ್ ನಿಮಗ.
ಹ್ಮ್ ಹ್ಮ್ ಹಾ ಹಾ
ಜಗತ್ತು ಕನಸಿದೆ ಜಗದಂಬ, ಮಂತ್ರದಿಂದ ಮಾಡಿ ಇಟ್ಟೆ ಬಿಂಬ, ಮಂತ್ರದಿಂದ ಮಾಡಿ ಇಟ್ಟೆ ಬಿಂಬ, ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ ಇಲ್ಲ ಮತ್ತ ಒಬ್ಬ ಗಿಯಗಾಗಿ.
ಹ್ಮ್
ಪೂರ್ವದಲ್ಲಿ ಇತ್ತ ನೀರಲಂಬ, ಒಳಗ ಬಿದ್ದ ಅಳತಿದ್ದ ನಿನ್ನ ಸಂಬ, ಒಳಗ ಬಿದ್ದ ಏ ಮಗ ಹೋಗಿ ಗಂಡ ಹ್ಯಾಂಗಾಗಿ ಕೂತ
ಹಸಿಯ ಜಗಲಿ ಮ್ಯಾಲ, ಹಸಿಯ ಜಗಲಿ ಮ್ಯಾಗ.
ಓಡಿ ಬಂದ ಹಸಿಯ ಅಳತಿದ್ದ ನಿನ್ನ ಸಂಬ.
ಏ ಜಲ ಮುರಿದ ನೆಲ ಮಾಡಿ ಮೇಲೆ ಕೂತಿದಾಳ ರಂಗ. ಈ ತರ ವಾದಿ ಆಗ್ತದ್ರಿ ಸರ್ ನಮಗ.
ಹೌದನ್ರಿ? ಹಾ.
ಅಂದ್ರ ಹೆಣ್ಣಿನಿಂದನ ಎಲ್ಲ ಆಗೈತಿ.
ಹ್ಮ್ ಹ್ಮ್.
ಯಾಕಂದ್ರ ಬರೇ ಒಂದು ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೂ ಒಂದು ಹೆಣ್ಣಿಂದನ ಹಾಕೋತ ಬಂದದ್ರಿ ಸರ್.
ಹಾ ಹಾ ಹಾ.
ನಾನು ಈಗ ರಕ್ತ ಬೀಜಾಸುರನಾಗ್ಲಿ ನೋಡ್ರಿ, ಚಂಡಮುಂಡ ದೈತ್ಯರನ್ನ ಹೊಡೆದಕಿಸಿಂದ ಚಾಮುಂಡಿ ಎನಿಸಿದಕಿನ ಆಕಿನ, ಒಂದು ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಕಿನ ಆಕಿನ, ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನ ಆಕಿನ.
ಹ್ಮ್ ಹ್ಮ್. ಹೌದೌದೌದು. ಹಾ ಹಾ
ಇದೇನ್ರಿ ಪುರಾಣ ಲಿಖಿತ ಬಂದ್ರ.
ಹಾ ಹಾ.
ಮತ್ತಿನ ಸಂಸಾರಿಕದೊಳಗಾದ್ರೂ ಸರ್, ನಿಜ ಜೀವನದೊಳಗೆ ಹಂಗಾದ್ರಿ ಸರ್.
ಹೌದಲ್ರಿ?
ಹಾ, ಯಾಕಂದ್ರ ಹೆಣ್ಣು ಸಣ್ಣಾಗಿತ್ತಪ್ಪ ಅಂತಂದ್ರ ಮನೆ ಒಳಗೆ ಗೃಹಲಕ್ಷ್ಮಿ ಆಗಿರ್ತಾಳಾಕಿ.
ಹಾ. ಹೌದೌದೌದು.
ಹಾ, ಯಾಕಂದ್ರ ಹೆಣ್ಣು ಮನೆಗೆ ನಡಿಲಕತ್ತಪ್ಪ ಅಂತಂದ್ರೆ ಗೃಹಲಕ್ಷ್ಮಿನೂ ಆಗ್ಲಕ್ ಬರ್ತೈತಿ, ಆಕಿ ನಾನಾ ತರ ರೂಪ ತೊಡ್ಲಕ್ ಬರ್ತದ್ರಿ ಸರ್.
ಹಾ. ಚೆಂಡು ಆಗ್ತಾಳ್ರಿ ಆಕೆ.
ಹೆಣ್ಣು ಚಂಡಿನೂ ಆಗ್ಬೋದು.
ಹಾ ಹಾ
ಆಗ ಹೆಣ್ಣು ಹೋತಿಸಿಂದ ಸಮಾಧಾನ ಆಗಿ ಸಾಕ್ಷಾತ್ ಸೀತಾಗಿ ಕೊಂಡಿರ್ಬೋದು.
ಹಾ.
ಹಾ, ಯಾಕಂದ್ರ ಆಕಿ ಯಾವ ತರ ಪರಿಸ್ಥಿತಿ ಬರ್ತೈತೆ ಆ ಪರಿಸ್ಥಿತಿ ತಕ್ಕ ನಡಿಬೇಕಾಗ್ತೈತ್ರಿ ಸರ್. ಇಷ್ಟ ರೀ
ಓ, ಇದನ್ನ ನೀವು ವಾದ ಮಾಡಿ.
ವಾದನೊಳಗೆ ಹೇಳ್ತೀರಿ ಸರ್. ಎಷ್ಟೋ ಜನಸಂಖ್ಯೆ ಒಳಗ ಅವರ ಸಂಸಾರದೊಳಗ ಏನೋ ಗಂಡ ಹೆಂಡತಿ ಒಳಗ ಒಂದು ಅಡೆತಡೆಯಾಗಿ ಅವರ ಸಂಸಾರದೊಳಗ ಅಡಚಣೆ ಬಂದ ಒಂದು ಜಗಳ ಆಗಿದ್ರು ಸಹಿತ ನಾವು ಮಾತಾಡುವಂತ ಮಾತ, ನಾವು ಹೇಳುವಂತ ಮಾತ, ಈಗ ಒಬ್ಬೊಬ್ಬರ ಗಂಡಸರಲ್ಲಿ ಒಂದೊಂದು ಮಾತಿರ್ತದ್ರಿ ಸರ್.
ಹ್ಮ್. ಹಾ.
ಏ ಎಲ್ಲಾ ನಾನ ತಂದು ದುಡ್ಡು ಹೊಟ್ಟಿಗೆ ಹಾಕ್ತೇನೆ, ನನ್ನ ಮೇಲೆ ಮನಿ ನಡೀತದ ಅನ್ನುವಂಥದ್ದು ಒಂದು ಗಂಡಿನಲ್ಲಿ ಇರ್ತದ್ರಿ ಸರ್.
ಓ, ಯಾವ ಬಂದಿರ್ತದ? ಹಾ.
ಹಾ, ಎಷ್ಟೋ ಜನ ಹೆಣ್ಮಕ್ಳ ಸಂಸಾರ ಹಾಳಾಗ್ಯಾವ್ರಿ ಸರ್.
ಹ್ಮ್.
ಯಾಕಂದ್ರ ಎಲ್ಲ ನಮ್ಮ ಮೇಲೆ ನಡಿತೈತಿ ಮನೆ, ಇವ್ರು ಬರೀ ಮನ್ಯಾಗ ಇರ್ತಾರೆ ಹೆಣ್ಮಕ್ಳು. ಹೆಣ್ಮಕ್ಳು ಮನ್ಯಾಗ ಅಷ್ಟ ಇರ್ತಾರ ಅನ್ನೋದು ಕರೆ, ಗಂಡ ಮಕ್ಳು ಎಷ್ಟು ಕೆಲಸ ಮಾಡ್ತಾರ ಅವ್ರಿಗೆ ಎರಡು ಪಟ್ಟ ಹೆಣ್ಮಕ್ಳು ಮಾಡ್ತಿರ್ತಾರೆ ಸರ್.
ಹೌದು,
ಯಾಕಂದ್ರೆ ಹೆಣ್ಣ ಚಂಡಿನೂ ಆಗ್ಬೋದು, ಹೆಣ್ಣು ಸೀತಾನೂ ಸಾಕ್ಷಾತ್ ಲಕ್ಷ್ಮಿನೂ ಆಗ್ಬೋದು ಸರ್.
ಹಾ. ಈ ರೀತಿ ವಾದನ್ನ ನೀವು ರೆಕ್ಟಿಫೈ ಮಾಡ್ಕೋತಿರ್ತೀರ.
ವಾದ ನಡೀತದ್ರಿ ಸರ್. ಹೌದು ಹೌದ್ರಿ ಸರ್.
ಅಂದ್ರೆ ಯಾರಿಂದ?
ಅವ್ರ ಮನೆಯೊಳಗೊಂದು ಸಂಸಾರದೊಳಗೆ ಅಡೆತಡೆ ಹೋಗಿದ್ರು ನಾವು ಹೇಳುವಂತ ಮಾತು ಕೇಳಿದ್ರು ಏನ್ ಅಡ್ಡಿ ಇಲ್ಲ ಅವಳಪ್ಪ.
ಹ್ಮ್ ಹ್ಮ್.
ಮಸೀಬ್ನಾಳ ವಿದ್ಯಾಶ್ರೀ ಅವ್ರ ಗಿಗಿ ಪದ್ದೊಳಗೆ ಹೇಳತ್ತಿದ್ರು, ಹೆಣ್ಣಿನ ಒಳಗೆ ಇರ್ತದ ಕೈಯಲ್ಲ, ನಾ ನಾನಾ ತರ ದುಡಿದತ್ತ ಅಂದ್ರೆ ಹೆಣ್ಣಿನ ಕೈ ಒಳಗೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗುದಿರ್ತದಲ್ಲ ಅನ್ನುವಂಥದ್ದು ಅವರಲ್ಲಿ ಸಂಸಾರದೊಳಗೆ ಜಗಳ ಬಂದ್ರು ಏಕದಮ್ ಒಂಥರ ಸಮಾಧಾನ ಹೋಗ್ಬೋದ್ರಿ ಸರ್, ಶುದ್ಧೀಕರಣ ಆಗ್ಬೋದ್ರಿ ಸಂಸಾರದೊಳಗೆ.
ಹಾ. ಖರೆ. ಮತ್ತೆ ಇಲ್ಲಿವರೆಗೆ ನೀವು ಎಷ್ಟು ಕಾರ್ಯಕ್ರಮ ಕೊಟ್ಟಿರ್ಬೋದ್ರಿ?
ಹೌದ್ರಿ ಸರ, ಹೆಚ್ಚು ಕಮ್ಮಿ ಏನು ಇಷ್ಟ ಇಷ್ಟ ಅಂತ ಹೇಳಿ ಲೆಕ್ಕಿಲ್ರಿ ಸರ್. 10 ವರ್ಷ ಆಯ್ತ್ರಿ ಸರ್ ಕಾರ್ಯಕ್ರಮ ಹಂಗ ಚಾಲ್ತಿನ ಅದಾವ್ರಿ ಸರ್.
ಹಾ ಹಾ ಹಾ
ಏನೂ ಇಲ್ಲಂದ್ರ ಈಗ ನನ್ನ ಪರಿಸ್ಥಿತಿ ಕಾರ್ಯಕ್ರಮ ಆದ್ಮೇಲೆ ಅಂತ ಹೇಳ್ಕೋಬೇಕಂದ್ರ ಇದೇ 10 ವರ್ಷ ಆಗ್ರಿ ಸರ್.
ಹಾ ಹಾ ಹೌದು. ಹಾ.
ನಾನು ಇಲ್ಲೇ ನಮ್ಮ ಮಸೀದಿನಾಳೊಳಗನ ಮೊದಲ್ ಮೊದಲ್ ಬಾಡಿಗೆನ ಇದ್ದೀವಿ ಸರ್ ನಾವು.
ಹ್ಮ್. ಮನಿ ಬಾಡಿಗೆ ಇದ್ರ?
ಹಾ, ಇಲ್ಲಿ ಮಸೀದಿನಾಳದಾಗ ನಮ್ಮ ಪಾನಮಂಗಳೂರು ದುರ್ಯೋಧನ ಮಾಸ್ತರ್ ಬಂದು ಕಲಿಸ್ತಾನ ಅಂತ ಹೇಳಿದ್ರಿ.
ಹ್ಮ್
ಇಲ್ಲೇ ಬಂದ್ ಕೇಸಿಂದ ಬಾಡಿಗೆ ಮಾಡ್ಕೊಂಡಿದ್ದೀವಿ.
ಹ್ಮ್
ಇವಾಗ ನಾ ಹಾಡ್ಕಿ ಕಲಿತ ಮೇಲತ್ತ ಒಂದ್ 4 ಗಂಟೆ ಜಾಗ ಖರೀದಿ ಮಾಡಿದ್ರಿ ಸರ್.
ಹ್ಮ್. Very good. ಹಾ ಹಾ ಹಾ.
ಹಾ, ಇದೇನು ಗೀಗಿ ಪದ್ದ ಮೇಲೆ ಯಾರಿಗೂ ನನಗ ಗಂಡ ಮಕ್ಕಳು ಹಿಂಗೊಂದು ಇದ್ರೊಳಗ ಆಧಾರ ಇಲ್ರಿ ಸರ್.
ಕಲೆ.
ಎಲ್ಲ ನನ್ನ ತಾಯಿದ ನನಗ ಈ ಕಲೆನ ನನಗ ಮೇನ, ಈ ಕಲೆನ ನನಗ ನಿಜವಾದ ಗಂಡ ಅಂದ್ರೆ ನನಗ ಏನ್ ಅಡ್ಡಿ ಇಲ್ಲ.
ಹಾ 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 ಅಡ್ಡೆ. ಹಾ ಹಾ.
ಪ್ರಥಮದೊಳಗಿನ ಮಾತಂದ್ರ ಈ ಕಲೆನ ನನಗೊಂದು ಗಂಡ ಅಂತ ಹೇಳಿ ತಿಳ್ಕೊಂಡ್ ನೋಡ್ದನ್ರಿ ಸರ್. ಅದಕ್ಕೆ ಮನೆ ಕಟ್ಸೇನ್ರಿ ಸರ್.
ಮನಿನ ಕಟ್ಸಿರೇನ್ರಿ? ಹೌದನ್ರಿ?
ಹೌದ್ರಿ ಸರ್.
ಏನ್ ಹೆಸರು ಇಟ್ರ ಅದಕ್ಕೆ?
ಅದಕ್ಕೆ ಗೌರಿಶಂಕರ ಮಸೀದಿನ ಇಷ್ಟ ಬರ್ಬಿಟ್ಟಿವ್ರಿ ಸರ್.
ಹಾ.
ಯಾಕಂದ್ರೆ ನಮ್ಗೆ ಹೌದು ಹೌದ್ರಿ ಸರ್.
ಮತ್ ಬೇರೆ ನಿಮ್ದೇ ಇಟ್ಟಾರ ಅದಕ್ಕೆ. ನಿಮ್ದೇನ ವಾದ
ವಾದ ವಿವಾದದ ಅಂದ್ರೆ ಈಗ ನಮ್ಮ ಕಾರ್ಡ್ ಚಾಪಾಸಿನಲ್ರಿ ಗೌರಿ ಶಂಕರ ಗೀಗಿ ಪದ ನಾಗೇಶಿಂಗಳ ಮಸಬಿನಾಳ.
ಹಾ ಹಾ, ನಿಮ್ದು ಅದ್ರ.
ಹಂಗ ನನ್ನ ಮನೆ ಮೇಲೆ ಗೌರಿ ಶಂಕರ ಮಸಬಿನಾಳ ಐತ್ರಿ ಸರ್.
ಹಾ ಹಾ
4 ಗುಂಟ ಜಾಗ ಖರೀದಿ ಮಾಡಿದಾರೆ ಸರ್, ಮನೆ ಕಟ್ಟಿಸಿದಾರೆ ಸರ್.
ವೆರಿ ಗುಡ್. ಹಾ ಹಾ ಹಾ
ಆಮೇಲೆ ನನ್ನಲ್ಲಿ ಒಂದು ಛಲ ಏನಪ್ಪಾ ಅಂತಂದ್ರ, ಗಂಡಿಗೆ ನಾ ಏನು ಕಮ್ಮಿ ಅಲ್ಲ, ಗಂಡಿಗೆ ನಾ ಏನೋ ಕಮ್ಮಿ ಅಲ್ಲ ಅಂತ ಹೇಳ್ರಿ ಸರ್.
ಹಾ, ಹೌದೌದು.
ಒಂದು ತಿಂಗಳ ಇಲ್ಲ ನಮ್ಮ ಬಿಜಾಪುರಕ್ಕೆ ಕಾರ್ ಗಾಡಿ ಡ್ರೈವಿಂಗ್ ಸ್ಕೂಲ್ ಹಾಕಿದ್ದೇವೆ ಸರ್.
ಹಾ
ಕಾರ್ ಗಾಡಿ ಕಲಿತ ಕಾರ್ ಗಾಡಿ ತಗೋಬೇಕು ನಾವ್, ನಾ ಏನೋ ಗಂಡ ಮಕ್ಕಳು ಕಮ್ಮಿ ಅಲ್ಲಲ್ಲ.
ಹಾ ಹಾ ಹಾ
ಇವತ್ತಿನ ದಿವಸ ಹೇಳಿದ್ರೆ ಸರ್, ನನಗೆ ಪ್ರಥಮದೊಳಗ ತಿಲ್ಲಾ ಅನ್ನ ಇರ್ತಿದ್ದಿಲ್ಲ. ಯಾರೇ ಒಂದು ಚಲೋ ಅನ್ನ ಕುದಿಸ್ಕೊಂಡು ತಿಂದ್ರಂದ್ರೆ ನಾನು ಯಾವಾಗ ತಿಂತೀನಿ ಇಂತಾವ ಅನ್ನುವಂಥದ್ದು ಭಾವನೆ ಬಹಳ ಇರ್ತಿದ್ರಿ ಸರ್ ಮನುಷ್ಯನಾಗ.
ಹ್ಮ್ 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 ಹ್ಮ್, ಅಡ್ಡೇ ಇಲ್ಲ.
ಯಾಕಂದ್ರೆ ನನಗೂ ಇಂಥ ಪರಿಸ್ಥಿತಿ ಯಾವಾಗ, ನನಗೂ ಯಾವಾಗ ನಾ ಹಿಂಗ ತಿಂತೀನಿ, ಉಣ್ತಾನೆ, ಉಡ್ತಾನೆ, ತೊಡ್ತೀನಿ.
ತಗೊಂಡ್ರಿ ಕಾರ್?
ಕಾರ್ ಗಾಡಿ ತಗೊಂಡಿರಿ ಸರ್.
ಯಾಕಂದ್ರೆ ಯಾರು ಒಮ್ಮೆ ರೊಕ್ಕ ಕೊಟ್ಟು ತಗೊಳಂಗಿಲ್ಲ.
ಇಲ್ಲ ಸರ್, ನಮ್ಮ ಗೀಗಿ ಪದದ ಕಲಾವಿದರ ಒಳಗ ಹೆಣ್ಣ ಹಾಡಕ್ಕೆ ಹೊಟ್ಟೆಲೆ ಹೆಣ್ಣು ಮಗಳು ಹುಟ್ಟಿ ಕಾರಗಡಿ ಒಳಗೆ ತಿರುಗಾಡುದಂದ್ರ ವಿದ್ಯಾಶ್ರೀ ಮಸಬಿನಾಳ.
ಹಾ, ಒಬ್ರ ಒಬ್ರ ಒಬ್ರ. ಹಾ, ಅದೊಂದು ಹೆಮ್ಮೆ ನಿಮಗೆ.
ಹೆಮ್ಮೆ ಸರ್, ನಮ್ಮ ತಾಯಿಯವ್ರಿಗೆ ಭಾಳ ಹೆಮ್ಮೆ ಸರ್.
ಹಾ
ನನ್ನ ತಾಯಿಯವ್ರು ನನಗೆ ಹಾದ್ರಪ್ಲೆ ಅಂತಿರ್ತಾರೆ.
ಹಾ
ಎಷ್ಟೋ ಮಂದಿ ಸಭಾದೊಳಗೆ ಅಂದಾರ ನನ್ನ ತಾಯಿಯವರು, ನಾ ಗಂಡ ಹುಟ್ಟಿರತ್ತೇಳಿ ನನಗೆ ಯಾವತ್ತೂ ನಾ ಹಳಾತಿ ಮಾಡ್ಕೊಂಡಿಲ್ಲ, ಕೊರಗಾಗಿಲ್ಲ.
ಹಾ ಹಾ ಹಾ, ಹೊರಗಾಗಿಲ್ಲ. ಹಾ ಹಾ ಹಾ,
ನನ್ನ ಮಗಳನ್ನ ನನಗೆ ಗಂಡ ನಾ ಎದಕ್ಕೆ ಹೆಚ್ಚಿನ ಆಸೆ ಮಾಡಿದ್ರು ನೋಡ್ಕೊಳಕತ್ತೆ.
ನನ್ನ ಮಗಳ ಗಂಡಾಗಿ ನನ್ನ ನೋಡ್ಕೊಳತ್ತ ಅಂತ. ಹಾ ಹಾ ಹಾ, ಅಡ್ಡೆ.
ಹೌದು ಸರ್, ತಾಯಿಯವ್ರಿಗೆ ಏನೂ ಕಮ್ಮಿ ಇಟ್ಟಿಲ್ರಿ ಸರ್.
ತಾಯಿ ಇಲ್ಲದಾರನ್ರಿ?
ನನ್ ತಕದಾರಿ ಸರ್.
ಅಡ್ಡೆ ಇಲ್ಲ. ಹಾ ಹಾ ಹಾ, ಅಡ್ಡೆ ಇಲ್ಲ.
ಆಮ್ಯಾಗ ತಾಯಿಯವ್ರು ನನ್ ತಕದಾರಿ ಅಂತ. ತಾಯಿಯವರು ಅಂದ್ರು, ಸಣ್ಣ ವಯಸ್ಸಮ್ಮ ನಿನಗೂ ಈಗ ಕಾರ್ಯಕ್ರಮ ಕಲ್ತೀವಿ, ನೀನು ಮದುವೆ ಮಾಡಿಕೊಡು ನನಗೆ ಇವಾಗ ಮದುವೆ ಮಾಡಿಕೊಡು ಅಂತ ಹೇಳಿ ನೋಡ್ಲಾಕ ಹೋಗಿ ಅದು ಮತ್ತವ್ರಿಗೆ ನೋಡಾಕ ಬಂದು ಮದುವೆನೂ ಆಯ್ತ್ರಿ ಸರ್.
ಹ್ಮ್. ಹಾ ಹಾ ಹಾ. ಹ್ಮ್. ನಿಮ್ ಮ್ಯಾರೇಜ್ ವೆರಿ ಗುಡ್.
ಮದುವೆ ಆಗಿದ್ರಿ ಸರ್, ಮ್ಯಾರೇಜ್ ಆಗ್ಯದ ರೀ, ಮ್ಯಾರೇಜ್ ಆಗ್ಯದ ರೀ.
ಹಾ ಹಾ.
3 ಮಕ್ಕಳು ಅದಾರಿ ಸರ್, 3 ಮಕ್ಕಳು ಅದಾರಿ.
ಅಲ್ಲ ಅಲ್ಲ, ವೆರಿ ಗುಡ್, ವೆರಿ ಗುಡ್. ಅದ ಅಂದ್ರೆ ತೃಪ್ತ ಜೀವನ ಅದ ಈಗ. ಹಾ ಹಾ, ಅಡ್ಡೆ.
ಆಮ್ಯಾಗ ನಾ ಮದುವೆ ಮಾಡ್ಕೋಬೇಕಾದ್ರೆ ಸರ್, ಈಗ ಕಾರ್ಯಕ್ರಮ ವಿಶೇಷ ಇದಕ್ಕೆ ಯಾರು ಹೆಚ್ಚು ಸಪೋರ್ಟ್ ಕೊಡೋರಿಲ್ರಿ ಸರ್, ಕೊಡಂಗಿಲ್ರಿ ಸರ್, ಇದಕ್ಕೆ
ಹ್ಮ್. ಕೊಡಂಗಿಲ್ರಿ. ಎಂಟರ್ಟೈನ್ಮೆಂಟ್ ತಗೋತಾರ್ರಿ, ನೈತಿಕವಾಗಿ ಸಪೋರ್ಟ್ ಮಾಡಂಗಿಲ್ರಿ.
ಮಾಡೋದಿಲ್ರಿ ಸರ್.
ಹಾ,
ಯಾಕಂದ್ರ ಶಿವಶಕ್ತಿ ಒಪ್ಪಾದ ನಡೀತಿರ್ತೈತಿ, ಅಪೋಸಿಟ್ ಗಣಮಗ ನಿನಗೆ ಯಾವ್ದೆಲ್ಲ ಮಾತಾಡ್ತಾನ, ಅಪಿತಕ್ಕೆ ನಾವೆಲ್ಲ ಹೊಲಸು ಮಾತಾಡ್ತಿರ್ತಾನ, ನಾವ್ ಯಾಕೆ ಮಾತಾಡ್ಸ್ಕೊಳ್ಳು, ನಾನು ಹೆಣ್ತಿದ್ಯಲ್ಲ ನೀ, ನಾ ಬೇಡದಕ್ಕೆಲ್ಲ ಮನ್ಯಾಗ ತಂದು ಹಾಕ್ತೀನಿ, ಮನ್ಯಾಗ ಕೂತಿಲ್ಲ ಅನ್ನುವಂತ ಗಂಡ ಸಿಕ್ಕಿಲ್ಲ ನನಗೆ.
ಎಪ್ಪ ತರ ಮಾತಾಡ್ತಿರ್ತಾನ. ಹಾ ಹಾ, ಹೌದು ಹೌದೌದು. ಹಾ, ಹೌದು, ಹಾ ಹಾ.
ಬಾಂಡ್ ಮ್ಯಾಗ ಸಹಿ ಮಾಡಿಸ್ಕೊಂಡು ಕೇಸಿಂದ ನಮ್ಮ ತಾಯಿಯವ್ರ ಲಗ್ನ ಮಾಡಿಸ್ಕೊಟ್ಟಾರೆ ಸರ್.
ಹೌದಲ್ರಿ.
ಹಾ, ಪ್ರಥಮದಲ್ಲಿ ನಾನು ಲಗ್ನ ಆಗ್ಬೇಕಾದ್ರೆ ಬಾಂಡ್ ಮ್ಯಾಗ ಸಹಿ ಆಗೈತೆ.
ಇದನ್ನೆಲ್ಲ ಇದನ್ನೆಲ್ಲ ಅನ್ನಂಗಿಲ್ಲ, ಇದನ್ನೆಲ್ಲ ಇದು ಮಾಡಂಗಿಲ್ಲ.
ಇಲ್ಲ
ಬಟ್ ಅವು ಕಲಾವಿದ್ರು ಇದ್ರು.
ಇಲ್ರಿ ಸರ.
ಹಾ, ಮನೆ ಮನೆ.
ಹಾ ರೀ, ಈಗ ಮನಿ ಒಳಗರ ಸರ್, ಹೊಲ ಮನೆ ಕೆಲಸನ ಮಾಡ್ತಾರೆ ಸರ್.
ಹಾ, ಅಡ್ಡೆ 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 ಅಡ್ಡೆ.
ಹಾ, ಒಂದ್ 4-5 ಎಕರೆ ಹೊಲ ಅದರಿ ಸರ್ ಅವ್ರದ್ದು.
ಹಾ ಹಾ, ಅಡ್ಡೆ.
ಅಣ್ಣ ತಮ್ಮ ಇಬ್ರು ಅದಾರಿ ಸರ್. ಇಲ್ರಿ ನಮ್ಮದ ಆ ಕಿರಾಣಿ ಅಂಗಡಿ ಅದು ಅದಾರಿ, ಅವ್ರದ್ದು ಚಂದ ನಡ್ದದ್ರಿ ಸರ್.
ಸರಿ, ಈಗ ಇದು ಕಾರ್ಯಕ್ರಮ ಇಲ್ಲ, ಅಲ್ಲಿ ಮನಿ ಕಾರ್ಯಕ್ರಮ.
ಅವರು ಬರ್ತಾರ್ರಿ ಸರ.
ಹಾ.
ಯಾಕಂದ್ರೆ ಅವ್ರಿಗೆ ಮನಿ ಒಳಗ ಹೊಲದಾಗ ಕೆಲಸ ಅದು ಇರ್ಲಿಕ್ಕಂದ್ರೆ ಬರ್ತಾರ್ರಿ ಸರ್.
ಹ್ಮ್ ಹ್ಮ್.
ಹೊಲದೊಳಗ ಕೆಲಸ ಬಿತ್ತಂದ್ರೆ ವಿಶ್ವಾಸ ಅದ ಸರ್. ನನ್ನ ಗಂಡ ನನ್ನ ಮೇಲೆ ಇರುವಂತ ವಿಶ್ವಾಸ ಮೊದ್ಲಿನ ಮಾತ ಇರ್ಲಿ.
ಹೌದೌದು, 100%. ಹೌದೌದು
ನನ್ನ ಹೆಂಡತಿ ಎಲ್ಲೇ ಹೋದ್ರೆ ತೊಳೆದ ಮುತ್ತಿ ನನ್ನ ಮನೆಗೆ ಬರ್ತಾಳ ಅನ್ನುವಂಥದ್ದು ಒಂದು ಹೆಮ್ಮೆ ಅದ ರೀ ಸರ್.
ಹೌದೌದೌದು.
ಹನ್ನೊಂದು ನಲವತ್ತು ಇವತ್ತು ಈ ನಮ್ಮ ಮುಳವಾಡ ಗ್ರಾಮದ ಕಾರ್ಯಕ್ರಮಕ್ಕೆ ಬಂದು ಹಿಂದೆ 3 ದಿವಸ ಆತ್ರಿ ಸರ್ ಕಾರ್ಯಕ್ರಮ.
ಹ್ಮ್. ಹಾ ಹಾ ಹಾ.
ಆದ್ರೂ ಹಿಂಗಲ್ಲ ಅಂತ ಅನ್ಕೊಳ್ಳುವಂಗಿಲ್ಲ ನಮ್ಮಲ್ಲಿ ಮನೆಯೊಳಗ.
ಹೌದೌದು ಹೌದೌದು ಹೌದು.
ಅದೇನಿಲ್ರಿ ಸರ್, ಅವ್ರು ನನ್ನ ಕಾರ್ಯಕ್ರಮಕ್ಕೂ ಏನ್ ಅಡ್ಡಿ ಮಾಡಂಗಿಲ್ರಿ.
ಹ್ಮ್.
3 ಮಕ್ಳು ಅದಾರ್ರಿ ಸರ್.
ಅಂದ್ರೆ ಕಲೆ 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 ನಿಮ್ಮನ್ನು ಬದುಕಿಸೈತಿ, ಕಲೆ ನಿಮ್ಮನ್ನು ಎಬ್ಬಿಸೈತಿ.
ಬದುಕ ನಮ್ಮ ಮನೆಯನವರ ಬಂದ ಕೇಸಿಂದ ನಿಮ್ಮ ತಾಯಿಯವರಿಗೆ ಅಣ್ಣತಮ್ಮರು ಇಲ್ಲ ನಿಮಗ, ನಿಮ್ಮ ಮನ್ಯಾಗ ಗಂಡ್ಮಕ್ಳು ಯಾರಿಗೆ ನೋಡವ್ರ, ನಾನು ನಿಮ್ಮ ಸಂಗಟ ಬಂದು ನಿಮ್ಮ ಮನೆ ಒಳಗ ನಾ ಇಬ್ರು ಗಂಡ ಹೆಂಡತಿ ತಾಯಿನ ಜೋಪಾನ ಮಾಡ್ಮತ್ತೇಳಿ ನಮ್ಮ ತಾಯಿನ ಅವ್ರ ತಾಯಿ ತರ ನೋಡ್ಕೊಂಡು ಜೀವನ ಮಾಡ್ತೀವಿ ಸರ್.
ವೆರಿ ಗುಡ್. ಹಾ ಹಾ. ನಿಮ್ಮ ಯಜಮಾನ್ರ ಹೆಸರೇನ್ರಿ?
ಅವ್ರ ಹೆಸರು ಅಜಿತ್ ರೀ ಸರ್.
ಹೌದು.
ಅಜಿತ್
ಹಾ, ಅಜಿತ್ ಅವ್ರು ನಿಮ್ಗೆ ಒಳ್ಳೆ ಸಾಥ್ ಆಗಿದ್ದಾರೆ ಈಗ.
ಹಾಗೆ.
ಹಾ ಹಾ. ನೀವ ಗಂಡಾಗಿರಿ, ಅವರ ಮನೆಯವ್ರಾಗ್ಯಾರ.
ಏನಿಲ್ರಿ ಸರ್, ಯಾಕಂದ್ರ ಎಷ್ಟು ಕಷ್ಟ ಬರ್ತೈತಲ್ಲ, ಕಷ್ಟ ಬಂದದ್ದೆಲ್ಲ ಒಳ್ಳೇದಕ್ಕೆ ಬರ್ತೈತೆ ಅನ್ನಂಗೆ ಆಗ್ಯದ್ರಿ ಸರ್.
ಇಲ್ಲ ಬಾ. ಹಾ, ಹೌದು ಹೌದು.
ನನ್ನ ಜೀವನದೊಳಗ ನಾ ಸಮಾಜ ಎಷ್ಟು ಕಷ್ಟ ಉಂಡ ನೋಡ್ರಿ ಸರ್. ಇವತ್ತು ನಾನು ದೊಡ್ಡ ದೊಡ್ಡ ಪೊಲೀಸ್ ಆಗ್ಲಿ, PS ಆಗ್ಲಿ, ಸೈಡ್ ಎಲ್ಲ ಸೆಕ್ಯೂರಿಟಿ ಇಟ್ಕೊಂಡು ಇವತ್ತು ಒಂದು 10 ಮೂಮೆಂಟ್ ಅಂತ ಬಂದೀವಿ ಸರ್.
ಚಲೋ ಇದ್ರ ಮೇಂಟೈನ್ ಮಾಡತ್ತೀರಿ ನೀವು, ಲೆವೆಲ್ ಮೇಂಟೈನ್ ಮಾಡತ್ತೀರಿ.
ಒಂದು ಕರ್ನಾಟಕ ಕೇಸರಿ ಅನಿಸ್ಕೊಂಡು ಬಿರುದನ್ನು ತಗೊಂಡೇನ್ರಿ ಸರ್.
Very good. ಹಾ ಹಾ.
ಹೌದಾ ಸರ್?
ಮತ್ತೆ ಎಲ್ಲೆಲ್ಲೇ ನಿಮಗೆ ಪ್ರಶಸ್ತಿಗೆ ಇವು ಆದರು?
ಹಾಗ್ಯಾರಿ ಸರ್.
ಹಾ
ಯಾವ ನಮ್ಮ ಇಲ್ಲಿ ಹೊಳೆ ದಿಗ್ಗೇವಾಡಿ ರೀ, ರಾಯಬಾಗ್ ತಾಲೂಕದೊಳಗ ಹೊಳೆ ದಿಗ್ಗೇವಾಡಿ ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ಹಾ.
ಅಲ್ಲಿ ಪ್ರಶಸ್ತಿ ಪತ್ರ ಕೊಟ್ಟಾರಿ ಸರ್.
ಹ್ಮ್.
ಮತ್ತೆ ಜೋರಾಪುರ ಪೇಟೆದೊಳಗ ಅಲ್ಲಿ ಪ್ರಶಸ್ತಿ ಪತ್ರ ಬಂದದ್ರಿ.
ಹಾ ಹಾ
ಮತ್ ನಮ್ಮ ಬರಡೋಲ ಗ್ರಾಮದೊಳಗ್ರಿ, ಯಾವ ಇಲ್ಲಿ ಇಂಡಿ ತಾಲೂಕ ಬರಡೋಲ ಗ್ರಾಮದೊಳಗ ಅಲ್ಲಿ ಪ್ರಶಸ್ತಿ ಪತ್ರ ಬಂದದ್ರಿ.
ಹಾ ಹಾ.
ಮತ್ ಇದೇ ನಮ್ಮ ಈಗ ಏನು ಮುಳವಾಡ ಗ್ರಾಮದೊಳಗ್ರಿ, ಇಲ್ಲಿ ಆದ್ರ ಯಾವ್ದೆಲ್ಲ ಸನ್ಮಾನ ಮಾಡ್ರಿ ಸರ್.
ಹ್ಮ್
ಅವ್ರಿಗೆ ಸನ್ಮಾನ ಮಾಡಿರುವಂತ ವಸ್ತು ಅಂತ ನಿಮಗ ಏನ್ ತೋರ್ಸಂದ್ರೆ ಏನ್ ಅಡ್ಡಿ ಐತ್ರಿ ಸರ್?
ಹ್ಮ್ ಹ್ಮ್. ಅದೇ ಇಲ್ಲ, ನೋಡಿನಲ್ಲ ಅದು.
ಹೌದು ಸರ್.
ಹಾ ಹಾ, ಅದು ಕಾರ್ಯಕ್ರಮ ಒಳಗೆ ಎಲ್ಲೆಲ್ಲಿ ಕಾರ್ಯಕ್ರಮ ನಡೀತೈತಿ?
ಎಲ್ಲಿ ಕಾರ್ಯಕ್ರಮಕ್ಕೆ ಹೋದ್ರೂ ಸರ್ ಹಿಂಗ ಫೇಲ್ ಆಗ್ಯದ ವಿದ್ಯಾಶ್ರೀ ಮಸೀಬ್ನಾಳದವ್ರ ಅಂತೇಳಿ ಅನ್ಸ್ಕೊಂಡು ಬಂದಿಲ್ರಿ ಸರ್.
ಹಾ ಹಾ.
ಯಾಕಂದ್ರೆ ನಾನು ಇದನ್ನ ಬಿಟ್ಟು ಮತ್ತೊಂದಕ್ಕೆ ಹೆಚ್ಚು ತಲೆ ಕೊಡಂಗಿಲ್ಲ ಸರ್.
ಇಲ್ಲ ಇಲ್ಲ, ನಿಮ್ಮ ಕಾರ್ಯಕ್ರಮ
ಇಲ್ಲಿ ಕಾರ್ಯಕ್ರಮಕ್ಕೆ ಬಂದೆ ಅಂದ್ರೆ ಅಷ್ಟೇ ಮನೆ ಒಳಗೆ ಹೋಗಿ ಒಂದು ಕೆಲಸ ಮಾಡಂಗಿಲ್ಲ ಸರ್.
ಹೌದು, ಅದೇನಾ
ಇಲ್ರಿ. ಯಾಕಂದ್ರೆ ಹೋದ ತಕ್ಷಣ ಪುರಾಣ ಸಾಹಿತ್ಯನ ಪುರಾಣ ತಗೊಂಡು ಕುಂಡ್ತೀವಿ ಸರ್.
ಓದ್ಬೇಕಲ್ಲ.
ನನ್ನ ಕೆಲಸ ಅದೈತ್ರಿ.
ಹೌದೌದು.
ಅಲ್ಲಿ ಎಷ್ಟು ನಾ ಅಭ್ಯಾಸ ಮಾಡ್ತೀನೋ ಅದೇ ನನಗೆ ಇಲ್ಲಿ ಆಟ ಅಂದ್ರೆ ಒಂದು ಮಟ್ಟಿಗೆ ಬೆಳೆಸ್ತೈತಿ.
ಅಂದ್ರೆ ನೀವು ಇದಕ್ಕೆ ಓದಾಕ ಪುಸ್ತಕ ಭಾಳ ಸಂಗ್ರಹ ಮಾಡ್ತೀರ ಅಲ್ರಿ?
ಹೌದೌದ್ರಿ ಸರ್, ಹೌದ್ರಿ ಸರ್, ಹೌದು.
ಪುರಾಣಗಳೆಲ್ಲ ಓದಕ್ಕೆ
ಪುರಾಣ ಓದಬೇಕ್ರಿ. ನಾ ಹೆಚ್ಚಾನ ಹೆಚ್ಚು ನಾ ಪುರಾಣ ಓದೋದಂದ್ರೆ ದೇವಿ ಪುರಾಣ ಓದ್ತೇನ್ರಿ ಸರ್.
ದೇವಿ ಪುರಾಣ ನೀವು
ದೇವಿ ಭಾಗವತ, ದೇವಿ ಪುರಾಣ, ಆಮ್ಯಾಗ ಅಹಿಲ್ಯ ದೇವಿ ಆಗ್ಲಿ, ಶಾರದಾ ದೇವಿದಾಗ್ಲಿ, ಒಟ್ಟು ಹೆಣ್ಣು ದೇವ್ರದ ಹೆಚ್ಚು ಬೆಳೆಸ್ತೇನ್ರಿ ಸರ್.
ಹಾ ಹಾ. ನೀವು ಹೆಣ್ಣು ದೇವ್ರ.
ಸರ್, ಹೆಣ್ಣು ದೇವ್ರದ ಯಾಕೆ ನಾ ಕಲ್ತೇನೆ ಅಂತಂದ್ರೆ ಇದಕ್ಕೊಂದು ಮಹತ್ವ ಅದ ಸರ್.
ಹಾ ಹಾ
ಯಾಕಂದ್ರೆ ನಾ ಗಂಡಿನ ಆಧಾರ ತಗೊಂಡಿಲ್ಲ ಹುಟ್ಟಿದ ಮೊದಲ.
ಹಾ. ಎಸ್ ಎಸ್, ಇಂಡಿಪೆಂಡೆಂಟ್ ಆಗಿತ್ತು.
ಮೊದಲೇ ಮಾತಾ ಮೇನ್ ಪಾಯಿಂಟ್ ಅಂದ್ರೆ ನನ್ನ ಆಧಾರ.
ಹಾ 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 ಹಾ
ನಾ ಗಂಡಿನ ಆಧಾರ ತಗೊಂಡಿಲ್ರಿ. ನಮ್ಮ ಮೊದಲಿಂದ ನನ್ನ ತಾಯಿಯ ಆಧಾರ ತಗೊಂಡ ನಾ ಬೆಳ್ಕೊತ ಬಂದೇನಿ. ಮತ್ ತಾಯಿ ಆಧಾರದಿಂದ ಬೇರೆ ಅಂದ್ರೆ ನಾ ಹೆಣ್ಣು ಬೆಳೆಸಬಾರ್ದು ಯಾಕ?
ಹಾ ಹಾ. Correct correct correct.
ನನ್ನ ತಾಯಿ ಆಶೀರ್ವಾದ ರೀ ಸರ್ ನನಗೆ ಈ ಮಟ್ಟಿಗೆ ನಾ ಬಂದ್ ನಿಂದಿರ್ಬೇಕಾದ್ರೆ.
ಹಾ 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 ಹಾ. ಅಡ್ಡಿ ಇಲ್ಲ, ಅಡ್ಡಿ. ಭಾಳ ಸಂತೋಷ. ಆಮೇಲೆ ಅಂತೂ ಕಾರ್ಯಕ್ರಮ ಪ್ರಸಿದ್ಧರಾಗ್ರಿ, ಸಾಕಷ್ಟು ಕಾರ್ಯಕ್ರಮ ಬರತೈತಿ.
ಕಾರ್ಯಕ್ರಮ ಮಾಡಕತ್ತೀವ್ರಿ ಸರ್.
ಒಂದ್ ಗಾಡಿನೂ ತಗೊಂಡ್ರಿ, ಗಾಡಿ ಹೊಳ್ಯಾಕ ಕಲ್ತ್ರಿ.
ಗಾಡಿ ತಗೊಂಡಿದ್ದೆ, ಗಾಡಿ ಹೊಡ್ಯಾಕ ಕಲ್ತೀವ್ರಿ ಸರ್.
ಹಾ
ಆಮ್ಯಾಗ ಎಲ್ ಬೇಕಲ್ಲಿ ಕಾರ್ಗಳಾಗ ತಿರುಗ್ತೀರಿ, ಎಲ್ ಬೇಕಾದಲ್ಲಿ ಕಾರ್ಗಳಾಗ ಹೋಗ್ತೀರಿ ಸರ್ ಕಾರ್ಯಕ್ರಮಕ್ಕ.
ಹಾ ಹಾ. ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಏನಿಲ್ರಿ.
ಆಮೇಲೆ ನಿಮ್ ಟೀಮ್ ಒಂದ್ ಚೆನ್ನಾಗಿ ಕಟ್ಕೊಂಡಿರಿ, ಟೀಮ್ ಕರೆಕ್ಟ್ ಆಗಿ ಕಟ್ಕೊಂಡಿರಿ, ಆರ್ಥಿಕವಾಗಿ ಸಬಲರಾಗಿರಿ, ನಿಮ್ ತಾಯಿನ ಚಲೋ ಇಟ್ಕೊಂಡಿದಿರಿ, ಮಕ್ಕಳು ಸ್ಕೂಲ್ ಹೋಗ್ತಾರೆ.
ಟೀಮ್ ಒಂದ್ ನೀವು ಅಂತ ಕಟ್ಕೊಂಡಿವ್ರಿ ಸರ್. ಹೌದ್ರಿ ಸರ್, ಅಗದಿ ಆರಾಮದ್ರಿ ಸರ್. ತಾಯಿನ ಹೌದ್ರಿ ಸರ್.
ಹಾ.
ನನ್ನ ಜೀವನದೊಳಗೆ ನನ್ನ ತಾಯಿನ ಬಿಟ್ಟರೆ ಮತ್ತಾರು ನನಗ ನನ್ನ ತಾಯಿ ಕಿಮ್ಮತ್ತು ಕೊಡಕ್ ನಾ ಜೀವನದೊಳಗೆ ಯಾಕೂ ಕೊಡಂಗಿಲ್ಲ. ನನ್ನ ತಾಯಿನ ನನಗೆ ದೇವರ, ಈ ಕಲಾನ ನನ್ನ ಸರ್ವಸ್ವ.
ಈ ಜರ್ನಿ ಒಳಗ್ರಿ ನೀವು ಅಲ್ಲಿಂದ ಇಲ್ಲಿವರೆಗೆ ಜರ್ನಿ ಒಳಗೆ, ಈ ಕಲಾ ಜರ್ನಿ ಒಳಗ ನಿಮಗೆ ಯಾರ್ಯಾರ ಮಜತ್ ಮಾಡಿದ್ರು, ಏನೇನ್ ಮಾಡಿದ್ರು?
ಹೌದು ಸರ್. ಹೌದಲ್ರಿ ಸರ್, ಮಾಡಿದಾರೆ.
ಹಾ ಹಾ
ಯಾಕಂದ್ರೆ ನಮ್ಮ ಮಸೀಬ್ನಾಳ ಗ್ರಾಮದಾಗ ನನಗೆ ಮದತ್ ಮಾಡಿದಾರೆ ಭಾಳ ಮಾಡಿದಾರೆ ಸರ್.
ಹಾ ಹಾ
ಯಾಕಂದ್ರ ಒಂದು ಊರ್ ಹೆಸರು ಗಳಿಸ್ತಾವ. ಈ ಪೊಲೀಸ್ ಆಗ್ಲಿ, ಪೌದಾರ್ ಆಗ್ಲಿ, ಆರ್ಮಿ ಆಗ್ಲಿ, ಬರೀ ಒಂದು ಊರ್ ಹೆಸರು ಗಳಿಸ್ತಾನ.
ಹೌದೌದು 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 ಹೌದು ಹೌದೌದು.
ಯಾವ ಗಳಿಸ್ತಾನಂದ್ರೆ ಒಂದ ಊರು. ಆದ್ರೆ ಇಂಥ ಹೆಣ್ಮಗಳು ಎಲ್ಲಿ ಜೊತೆ ತಾಲೂಕು ಬಂದ ನಮ್ಮ ಬಸವನ ಬಾಗೇವಾಡಿ ತಾಲೂಕಕ್ಕೆ ಬಂದು ನಮ್ಮ ಊರ್ ಹೆಸರು ಬೆಳೆಸ್ತಾಳಂದ್ರೆ ಏನ್ ಅಡ್ಡಿಲ್ಲ, ನಾವು ಸಪೋರ್ಟ್ ಕೊಡ್ತೀವಿ, ಸಪೋರ್ಟ್ ಕೊಡ್ತೀವಿ ಸರ್.
ಹಾ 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 ಹಾ
ಈಗ ಅವ್ರ ಪಂಚಾಯತಿ ವತಿಯಿಂದ ಮನಿನೂ ಹಾಕಿದಾರ್ರಿ ಸರ್.
ಅಡ್ಡೆ ಅಡ್ಡೆ.
ಏನ್ ಅಡ್ಡಿ ಇಲ್ರಿ ಸರ್.
ಅಲ್ಲ, ಒಟ್ಟು ಸಪೋರ್ಟಿಂಗ್ ಮಾಡಿ ಸಂತೋಷ, ಹೆಮ್ಮೆ ಐತೆ.
ಸಂತೋಷದಿಂದ ಹೆಮ್ಮೆ ಅಲ್ರಿ ಸರ್. ನನಗೆ ಬರೇ ಒಂದು ಕೂತ್ರ ಮಣ್ಣು ಹತ್ತಿ ತನ್ನುವಂಗ ನೋಡ್ಕೋತಾರೆ ಸರ್ ನಮ್ಮ ಗ್ರಾಮದವ್ರು.
ಆಮೇಲೆ ನಿಮ್ ಮುಂದಿನ ಸರ್ಕಾರದ ಏನಾದ್ರು?
ಹೌದ್ರಿ ಸರ್. ಯಾಕಂದ್ರೆ ಸರ್ಕಾರಿ ಈಗ ಸದ್ಯ ಏನೂ ಆಗೋಂಗಿಲ್ಲ. ಯಾಕಂದ್ರೆ ಅದಕ್ಕೆ ಒಂದೊಂದು ಮೆಟ್ಲು ಅದಾವ್ರಿ ಸರ್. 60 ವರ್ಷ ಆದ ತಕ್ಷಣ ನಿಮ್ಗೆ ಪೆನ್ಷನ್ ಆಗ್ತದ ಹಂಗ ಅಂತಾರೆ ಸರ್.
ಅದಲ್ಲ, ಪ್ರಶಸ್ತಿಗಳು ಅವು ರಾಜ ನಿಮ್ ತಾಯಿಯವ್ರಿಗೆ ಪ್ರಶಸ್ತಿ ಅದು ಬಂತಂದ್ರೆ ಇಲ್ರಿ?
ಹೌದ್ರಿ, ಬಂದಾರ ಸರ್.
ರಾಜ್ಯೋತ್ಸವ ಪ್ರಶಸ್ತಿ ಆಗಿದೆ.
ಹೌದ್ರಿ, ಬಂದಾರ. ರಾಜ್ಯ ಮಟ್ಟದ ಪ್ರಶಸ್ತಿ ಪತ್ರ ಬಂದವರಿ ತಾಯಿಯವ್ರಿಗೆ.
ಹಾ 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 ಅದೇ.
ಯಾಕಂದ್ರೆ ಇದೇ ನಮ್ಮ ಬಿಜಾಪುರ ಒಳಗ ಸಂಸ್ಕೃತಿ ಇಲಾಖೆ ಅವರು ಕಾರ್ಯಕ್ರಮ ಕೊಟ್ಟಾರಿ, ನಾನು ಕಾರ್ಯಕ್ರಮ ಕೊಟ್ಟೇನಿ.
ಹೌದು ಹಾ ಹಾ
ಆಮ್ಯಾಗ ನಮ್ಮ ಧಾರವಾಡ ಆಕಾಶವಾಣಿ ಕೇಂದ್ರಕ್ಕೆ ಅಲ್ಲಿ ಅದೇ ಒಂದು ಕಾರ್ಯಕ್ರಮ ಕೊಟ್ಟನ್ರಿ ಸರ್.
ಹ್ಮ್.
ಅಲ್ಲಿ 3 ಸಲ ಕಾರ್ಯಕ್ರಮ ಕೊಡ್ಬೇಕಂತ ಹೇಳ್ಯಾರಿ.
ಅಲ್ಲಲ್ಲ, ಈಗ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡ್ತಿರ್ತಾರೆ.
ಹೌದೌದು, ಕೊಟ್ಟಾರಿ ಸರ್.
ನಿಮ್ ತಾಯಿಯವ್ರು ಬಂದ
ಈಗ ನಮ್ಮ ತಾಯಿಯವ್ರ ತಕ ಏನು ಅಂದ್ರೆ ಒಂದು 25 ಅದಾವ್ರಿ ಸರ್.
ಹೌದಲ್ರಿ?
25 ಅದಾವ್ರಿ ಸರ್.
ವೆರಿ ಗುಡ್.
ಹಾ, ಮತ್ ನನ್ನ ತಾಯಿಯವರು ಏನು ಸಾಲಿ ಕಲಿತಾನೆ ಈ ಮಟ್ಟಿಗೆ ಬಂದಾರ ಸರ್.
ಹಾ ಹಾ ಅದೇ.
ಹೆಂಗ ನಾವು ಕಲಿತಾರೆ ಕಲ್ತೀವಿ ಅಂದ್ರೆ ನಮ್ಮನ್ನ ನೋಡಿ ಓದ್ಕೋತೀವಿ. ನಾ ಬರೀ ನಮ್ಮ ತಾಯಿಯವರು ಈ ಹೊಸದೆಲ್ಲ ಪದ್ಯ ಕಲಿಬೇಕಾದ್ರೆ ನಾ ಕೂತು ಹೇಳಿದಾಗ ಅವ್ರ ಮೈಂಡ್ ಇಟ್ಕೋತಾರೆ ಸರ್.
ಹಾ ಹೌದೌದು. ಅದೇ ನಿಮ್ಮ ಮುಂದಿನ ವಿಚಾರಗಳು, ನಿಮ್ದ ಗೋಲುಗಳು, ಗುರಿ.
ಏನಿಲ್ಲ ಸರ್, ಇದ್ರೊಳಗೆ ನಾವು ಗುರಿ ಗಳಿಸೋದಂದ್ರೆ ಏನ, ಜಗತ್ತಿನೊಳಗೆ ಹಣ ಅಂತ ದುನಿಯಾ ಗಳಿಸ್ತದ, ಹೆಸರು ಗಳಿಸೋದು ಬಹಳ ಮಹತ್ವ ಐತಿ.
ಹ್ಮ್. ಹೌದೌದು ಹೌದು ಹೌದು.
ಎಲ್ಲಾರ್ಗತ್ಲೆ 4 ಮೂಲೆಯಾಗ ನಿಂತು ಸಂಸಾರ ಮಾಡ್ಬೇಕು, 4 ಮೂಲೆಯಾಗಿರ್ಬೇಕು, ಇದು ನನ್ನ ಜೀವನ ಅಲ್ಲ.
ಹಾ ಹಾ ಹೌದು.
ಹಾ, 4 ಮಂದಿ ಒಳಗೆ ಏನು ನಾವಾಗಿದ್ರೊಳಗೆ ತೀರಿ ಹೋದ್ರೆ ನಮ್ಮ ಹೆಸರು ಯಾಕೊಂಡ ಅಜರಾಮರವಾಗಿ ಉಳಿಬೇಕು.
ಹಾ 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 ಹಾ
ಇದು ನನ್ನ ಅಪೇಕ್ಷೆ ರೀ ಸರ್.
ಹಾ ನಿಮ್ಮ ಗುರಿನ ಅಥವಾ ನಿಮ್ಮ ಮನಸ್ಸಿನ ಅಪೇಕ್ಷೆ ಅದು.
ನನ್ನ ಗುರುನ ಆತ್ಮ ಸರ್. ಸರ್, ನನಗೆ ಹುಟ್ಟ ಅಂದ್ರೆ ಒಂದು ಆಸೆ ಐತ್ರಿ ಸರ್.
ಹಾ ಹಾ
ಯಾಕಂದ್ರೆ ನಾ ಸಾಲಿ ಕಲಿಬೇಕು, ಒಂದು ಪೊಲೀಸ್ ಆಗ್ಬೇಕು, ಇದು ಒಂದು ನನ್ನ ಹವ್ಯಾಸ ಐತಿ.
ಹ್ಮ್. ಹಾ ಹಾ ಹಾ
ನಮ್ಮ ತಂದೆಯವ್ರು ಯಾವಾಗ ತೀರ್ಕೊಂಡಿದ್ರು ನೋಡ್ರಿ ಸರ್, ನಮಗ ನಮ್ಮ ಪರಿಸ್ಥಿತಿನ ಗಂಭೀರ ಐತಿ.
ಗಂಭೀರ.
ಮೈ ಮ್ಯಾಗ ಹಾಕೊಳಕ್ ಬಟ್ಟೆನ ನೆಟ್ಟಗಿಲ್ಲ ನಮ್ಮ ತಾಯಿಯವ್ರಿಗೆ. ಪೊಲೀಸ್ ಆಗ್ಬೇಕಾದ್ರೆ ಎಷ್ಟೋ 4 ಗಂಟ್ಲೆ ರೊಕ್ಕ ಹಾಕಿ ತುಂಬಬೇಕಾಗ್ತೈತಿ.
ಹೌದೌದು ಹೌದೌದು.
ಅದಕ್ಕೆ ನಮ್ಮ ತಾಯಿಯವ್ರಂದ್ರು ಯಾವ ಪರಿಸ್ಥಿತಿ ನನಗೆ ಇಲ್ಲ, ನಾವೇ ಒಂದು ಪಂತದಿಂದ ಕಮ್ಮಿ ಇದೀವಿ.
ನಿಮ್ದು ಆಮೇಲೆ ನಿಮ್ಮ ತಂಡದ ಸದಸ್ಯರು, ನಿಮ್ಮ ತಂಡದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತಾರೆ?
ಸರ್, ನಮ್ಮ ತಂಡದ ಬದ್ದಲ್ ಅಂದ್ರೆ ಈಗ ನಾವು ಹೆಂಗ ನಾವು ಡಪ್ಪ ಬಾರ್ಸೋರು, ಮುಖ್ಯ ಗಾಯಕರು ಸರ್ ನಾನು.
ಹಾ, ಮುಖ್ಯ ಗಾಯಕಿ. ಹಾ
ಯಾಕಂದ್ರೆ ಒಂದು ರೈಲ್ವೆ ಒಂದು ಇಂಜನ್ ಡಬ್ಬಿದ್ದಂಗ ನಂದು.
ಹಾ
ಮುಖ್ಯ ಗಾಯಕಿ ನಾನು ರೀ.
ಹ್ಮ್.
ಯಾಕಂದ್ರ ನನ್ನ ಕೈಯೊಳಗಿರುವಂತ ವಾದ್ಯ ಡಪ್ಪ ಬಾರಿಸ್ತೀವ್ರಿ ಸರ್ ನಾವು.
ಹಾ ಹಾ.
ಯಾಕಂದ್ರ ತಳವಾಗಿಂದ ಬಂದದ್ದು ಅದೇ ಒಂದ್ರಿ.
Main main main.
ಕಲಗಿ ತುರಾಯಿ ಅಂದ್ರ ಅದ್ರೊಳಗ ಈಗ ಚರ್ಮದ ಡಪ್ಪನ ಬಾರಿಸ್ಬೇಕ್ರಿ ಸರ್.
ಹೌದೌದು.
ಆಮ್ಯಾಗ ಮತ್ತೊಬ್ರು ಇರ್ತಾರ್ರಿ, ಅವ್ರ ಸೂರ.
ಸೂರು. ಐದು.
ಸೂರ್ ಬಾರಿಸ್ತಾರ್ರಿ ಸರ.
ಹಾ.
ಅಂದ್ರ ತಂಬುರಿ ಸೂರ್ ಬಾರಿಸ್ತಾರೆ ಸರ್.
ತಂಬೂರಿ. ಹಾ,
ಅಂಡ್ ಮತ್ತೊಬ್ರು ಇರ್ತಾರ್ರಿ, ಅವ್ರು ತಾಳ ಬಾರಿಸ್ತಾರೆ ಸರ್.
ಹಾ ಹಾ ಹಾ.
ತಾಳ ಬಾರಿಸ್ತಾರೆ. ಹಿಂಗ ನಾವು ಮೂರೇ ಮಂದಿ ಕೂಡಿ ನಮ್ಮ ಗೌರಿಶಂಕರ ಗೀಗಿ ಪದ ಕಲಾಮೇಳ ಅಂತ ಹೇಳಿ ಇದೊಂದು ಗೀಗಿ ಪದದ ತಂಡ ನಡೆಸ್ಕೊತ ಹೊಂಟೇವ್ರಿ ಸರ್.
ಹಾ, ಅಂದ್ರ ನಿಮ್ ನೇತೃತ್ವದೆಲ್ಲ ಮಾಡ್ಕೊತ ಹೊಂಟೇವ್ರಿ.
ಹೌದೌದ್ರಿ ಸರ್.
ಆ ಕಲಾವಿದ್ರ ಬದುಕನ್ನ ಹಸನು ಮಾಡಾತೀರಿ.
ಹಾಸನ್ ಮಾಡತ್ತೀವ್ರಿ ಸರ್.
ಹಾ, ಅವ್ರಿಗೂ.
ನಾವು ಅದನ್ನ ಹೊಟ್ಟೆ ತುಂಬಿಸೋದಲ್ದನ ಅವ್ರು ಸಹಿತ ಇದರಿಂದ ಹೊಟ್ಟೆ ತುಂಬ್ಕೋತಾರೆ ಸರ್.
ಹಾ, ಅಡ್ಡಿಲ್ಲ, ಬಹಳ ಸಂತೋಷ.
ಹಾ ಹೌದು,
ಒಳ್ಳೇದ್ರಿ ಮೇಡಮ್ ಅವರೇ.
ನಮಸ್ತೆ.
ಆಮೇಲೆ ನಿಮ್ಮ ಮುಂದಿನ ಗುರಿ ಹೆಣ್ಮಕ್ಳು ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೆಣ್ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡೋದಂದ್ರ ಈ ಜೀವನದೊಳಗ ಗಂಡಿ ಹೆಣ್ಣು ಸೋಲ್ಬೇಕು, ಹೆಣ್ಣಿಗೆ ಗಂಡು ಸೋಲ್ಬೇಕು, ಇಲ್ಲ ಅನ್ನಂಗಿಲ್ಲ. ಆದ್ರೂ ಅತ್ಯಾಚಾರ ಅತಿಶಯ ನಡಿಬಿಡಂಗಿಲ್ಲಲ್ರಿ.
ಹ್ಮ್.
ಹೆಣ್ಣಿನ ಮೇಲೆ ಅತ್ಯಾಚಾರ ಅತ್ಯಾಚಾರ ನಡಿಲಾಕತ್ತಂದ್ರ ಅದು ಸರಿ ಬರಂಗಿಲ್ಲ.
ಹಾ ಹಾ.
ಯಾಕಂದ್ರ ನಮ್ಮ ಕಾಲ ಮ್ಯಾಗ ನಾವು ನಿಂತೀವಿ ಅಂದ್ರೆ ಜಗತ್ತಿನೊಳಗ ಎಲ್ಲಿ ಹೋದ್ರೂ ಸಹಿತ ಈ ನಾವು ಈ ಕಲಾ ಕಲಿಬೇಕಂದ್ರೆ ಇಷ್ಟು ಇದೆ ಅನ್ನಲ್ಲ, ಕಲಾನು ಕಲಿಬೋದು. ಒಂದು ಹೆಣ್ಣು ತನ್ನ ಮನಿಯೊಳಗ ತನ್ನ ಕಾಲ ಮ್ಯಾಗ ತಾನು ನಿಂತು ದುಡ್ಕೊಂಡಿತ್ತಿಲ್ಲ ಆಯ್ತಂದ್ರ ಒಂದು ಗಂಡ ಏನೋ ಒಂದು ಅಂತ ಜಗಳ ಕದನ ಮಾಡಿ ತನ್ನ ಮನೆಯೊಳಗಿಂದ ಆಕಿ ಮನಿನ ಬಿಟ್ಟ ಬ್ಯಾರೆದವ್ರ ಸಂಗಟ ಹೋಗಿ ನಿಂತರು ಆಕಿ ದುಡಿದು ತನ್ನ ಕಾಲ ಮ್ಯಾಗ ತಾನು ನಿಂತು ತನ್ನ ಮಕ್ಕಳ ಜೋಪಾನ ಮಾಡ್ಕೋಬೇಕನ್ನುವಂಥದ್ದು ಆ ಹೆಣ್ಣಿನಲ್ಲಿ ಹುಟ್ಟಬಹುದು ಸರ್. ಸರ್, ಹೆಣ್ಣು ಮಕ್ಕಳ ಬದಲು ಹೇಳ್ಕೊಳ್ಳೋದಂದ್ರ ಈಗ ಬರೇ ಒಂದು ಮನೆಯೊಳಗ ಒಂದು ಹೆಣ್ಣು ಇದ್ದರ್ನ ಮತ್ತ ಗಂಡ ಮಗನ ನಡೀತದ್ರ ಸರ್.
ಹ್ಮ್. ಹೌದು ಹೌದು.
ಪ್ರತಿಯೊಂದು ಮನೆಯೊಳಗ ಒಂದು ಹೆಣ್ಣು ಬೇಕೇ ಬೇಕು.
ಹ್ಮ್
ಮತ್ತೆ ಎಷ್ಟೋ ಮಂದಿ ಸರ್ ಇದೇನು ನಡೆದ ಈ ಸದ್ಯ ಕಾನೂನು ಒಳಗೆ ಹೆಣ್ಣು ಹುಟ್ಟರೆ ಒಂದು ಹೆಣ್ಣು ಹುಟ್ಟಿದಂಗ ಎಷ್ಟೋ ಮಂದಿ ಅವೇಶನ್ ಮಾಡಿದಾಗ ಹೆಣ್ಣು ಮಕ್ಕಳು ತೆಗಿಲತ್ತಾರ.
ಹ್ಮ್ ಹ್ಮ್.
ಗಂಡು ಮಕ್ಕಳು ಇದ್ರಂದ್ರ ಅಷ್ಟ ಬಿಡ್ತಾರೆ ಸರ್. ಗಂಡು ಮಕ್ಕಳಕ್ಕಿಂತನೂ ಹೆಣ್ಣು ಮಗುವಿಗೆ ಬಹಳ ವ್ಯಾಲ್ಯೂ ಐತ್ರಿ ಈಗಿನ ಜೀವನದೊಳಗೆ.
ಹಾ ಹಾ ಹಾ.
ಯಾಕಂದ್ರ ಆಕಿ ಮನೆಯೊಳಗೆ ಮೊದಲು ಪ್ರತಿ ಒಂದು ಈ ಗಂಡಸ ಮಗ ಹುಟ್ಟಬೇಕಾದ್ರೂ ಪ್ರಥಮವಾಗಿ ಹೆಣ್ಣು ಬೇಕಲ್ರಿ.
ಹೌದೌದು.
ಆಕಿ ಇದ್ದಾಗನ ಒಂದು ತಾಯಿ ಇದ್ದಾಗನ ಒಂದು ಗಂಡಸ ಮಗ ಹುಟ್ಟಿ ಬರ್ಲಕ್ ಸಾಧ್ಯ ಅದ.
ಹೌದು.
ಇರ್ಲಿಕ್ಕಂದ್ರ ಮತ್ತೆ ಅದೇ ಹೆಣ್ಣಿನ ನಾವು ಎಲ್ಲಿ ಬೇಕಾದಲ್ಲಿ ಒಂದು ಹೆಣ್ಣಿಗೆ ನಾವು ಬಾಳ್ ಕೊಡ್ಬೇಕಾಗ್ತೈತಿ ಆಸ್ತಿ ಅಂತಸ್ತ. ನಾ ಹೆಣ್ಣು ಮಕ್ಕಳ ಬದ್ದಲ್ಲಿ ಹೇಳ್ಕೊಳ್ಳೋದಂದ್ರೆ ಇದು ಒಂದರಿ ಮಾತ್ರ ಸರ್.
ಹಾ ಹ್ಮ್.
ಹೆಣ್ಣು ಹುಟ್ಲಿ ಮನೆಯೊಳಗ, ಹೆಣ್ಣು ಹುಟ್ಟೈತೆ ಅಂದ್ರೆ ಹೆಣ್ಣು ಹುಟ್ಟೈತೆ ಅಂತ ತಿಳ್ಕೊಬೇಡ್ರಿ.
ಹಾ.
ಈಗ ನನ್ನ ಮನೆಯೊಳಗ ನಾನು ಒಂದು ಬಿಕ್ಕಿ ಬೇಡ್ಕೊಳ್ಳೋ ಪರಿಸ್ಥಿತಿ ಒಳಗಿದ್ದಕ್ಕಿ ಈಗ ನಾನು ಎಲ್ಲೇ ತೋರಿದನೆ ಇಂಥ ಸಾಧ್ಯ ಅಂತ ನನ್ನ ಗೋರಿನ ಖರೀಕಿ ಬೆಳಿತಿತ್ತು.
ಹ್ಮ್. ಹಾ.
ಆದ್ರೆ ನಾ ಹೆಮ್ಮೆ ಬಿಟ್ಟಿಲ್ಲ, ನನ್ನಲ್ಲಿ ಇರುವಂತ ಹಠ ಬಿಟ್ಟಿಲ್ಲ.
ಹ್ಮ್.
ಯಾನ ಗಂಡನಿಗಿಂತ ನಾ ಏನ ಕಮ್ಮಿ ಅಲ್ಲ ಅಂತ ಹೇಳಿ ಹಾಡ್ಕಿ ಕಲಿತು ಇವತ್ತಿನ ದಿವಸದೊಳಗ ಈ ಮಟ್ಟಕ್ಕೆ ಬೆಳೆದು ಬಿಟ್ಟೆ. ಯಾಕಂದ್ರೆ ನನಗೆ ಯಾರೂ ಆಧಾರ ಇದ್ದಿದ್ದಿಲ್ಲ, ಅಂದ್ರೆ ಈ ಮಟ್ಟಕ್ಕೆ ಬೆಳೆದ ನನ್ನ ತಾಯಿ ಅದೇ ಆಶೀರ್ವಾದ.
ಹಾ.
ಮತ್ ಜರ್ ಕರ್ತ ನನ್ನ ತಂದೆ ಇದ್ದಿದ್ರೆ ನಾನು ಈ ಪೊಸಿಷನ್ಗೆ ಬಂದು ನಿಂದಿರ್ತಿದ್ದಿಲ್ರಿ ಸರ್.
ಹಾ, ಅಡ್ಡಿಲ್ಲ. ಹೌದೌದು.
ನಾ ತಾಯಿಯವರೇ ನನಗೆ, ಯಾಕಂದ್ರೆ ಆಕಿನೂ ಒಂದು ಹೆಣ್ಣು ಅಲ್ಲ, ಛಲ ತಂದಾರ.
ಛಲ ತುಂಬಿರಿ ನಿಮಗೆಲ್ಲ.
ಯಾಕಂದ್ರೆ ನನ್ನ ತಾಯಿನ ಒಂದು ಹೆಣ್ಣಿನಿಂದ ನಾ ಇಲ್ಲಿ ಬಂದು ನಿಂತಿದ್ರೆ ಸರ್. ಹಂಗ ಪ್ರತಿಯೊಂದು ಸಂಸಾರದೊಳಗೆ ಹೆಣ್ಣಿಗೆ ಹೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಮನೆಯೊಳಗೆ ಒಂದು ಹೆಣ್ಣು ಮಗಳು ಇದ್ದಾಗನ ಆ ಸಂಸಾರ ಎಂಬುವು ಬಂಡಿ ಸಾಗ್ತದ್ರಿ ಸರ್.
ಹೌದು.
ಇರ್ಲಿಕ್ಕ ಹೆಣ್ಣು ಇರ್ಲಿಕ್ಕಂದ್ರೆ ಏನಾಗಲಕ್ಕ ಸಾಧ್ಯನೇ ಇಲ್ಲ. ಮತ್ತ ಈಗ ನಾವು ಈ ಹೆಣ್ಣನ್ನುವಂತ ಶಬ್ದಗಳ ತೆಗೆದು ಎಷ್ಟೋ ಮಂದಿ ಅವೇಶನ ಮಾಡ್ಕೊಂಡು ಹೋಗ್ಲಕತ್ತಾರಲ್ರಿ ಸರ.
ಹ್ಮ್.
ಆ ಆಸ್ತಿ ಕೊಡ್ಬೇಕಾಗ್ತತಿ, ವರದಕ್ಷಿಣೆ ಕೊಡ್ಬೇಕಾಗ್ತತಿ ಅಂತ ಹೇಳಿ ಕಿಶನ್ ತೆಗಿಸಿ ಹೋಗಿಸ್ತಾರಲ್ರಿ.
ಹಾ.
ಹೆಣ್ಣು ಜರ್ಕರ್ತ ಕಮ್ಮಿ ಆದ್ರ ಬರೇ ಗಂಡಂದ ಅಂಶನ ಹೆಚ್ಚಿಗಾದ್ರ ಈ ಸೃಷ್ಟಿ ಮುಂದಿನ ಪೀಳಿಗೆಗಳು ಹುಟ್ಟಬೇಕು ಹೆಂಗ?
ಹೌದೌದೌದು.
ಹೌದು.
ಆಟಕ್ಕೆ ಹೆಣ್ಣು ಜನ್ಮ ಆಗ್ಬೇಕ್ರಿ ಮುಂದೆ.
ಹ್ಮ್.
ಈಗಿನ ಸದ್ಯ ಈಗಿನ ಪರಿಸ್ಥಿತಿ ಒಳಗೆ ಹೆಣ್ಣಿನ ಸಂಖ್ಯೆ ಕಮ್ಮಿಯಾಗಿ ಗಂಡಿನ ಸಂಖ್ಯೆ ಜಾಸ್ತಿ ಆಗಿ ಹೆಣ್ಣು ಸಿಗೋಲ್ಲ ಸರ್ ಮಾಡ್ಕೊಳಕ.
ಹಾಂ ಹಾಂ
ನನ್ನ ಕಡೆಗೆ ಇದೊಂದು ಸಂದೇಶ ರೀ ಸರ್, ಪ್ರತಿಯೊಂದು ಹೆಣ್ಮಕ್ಳಿಗೂ ನಮ್ಮ ಕೈಲಿ ಏನೂ ನೇಗಂಗಿಲ್ಲ ಅಂತ ಹೇಳಿ ಮನಿ ಒಳಗ ಯಾವ್ದ ಗಂಡ ಆಗ್ಲಿ ಯಾವಾಗ್ಲಿ ತ್ರಾಸ ಕೊಡ್ಲಾಕತ್ತಂದ್ರೂ ಕುಗ್ಗಿ ಮಾಡುವಂತ ಜೀವನ ಅಲ್ಲ. ನಿಮ್ಮಲ್ಲಿ ಇರುವಂತ ನೀವು ಛಲ, ನೀವೊಂದು ದುರ್ಗೆ ಅವತಾರ ಕೋಟಿ ನೀತಿಪ್ಪ ಅಂತಂದ್ರ ಯಾವುದೇನೋ ಅಂಜಿಕೆನ ಇಲ್ಲ.
ಹ್ಮ್.
ನೀವೊಂದು ಸತ್ಯದಿಂದ ಇರ್ಬೇಕು ಮನೆಯೊಳಗೆ.
ಹಾಂ ಹಾಂ
ಸತ್ಯದಿಂದ ಅಂದ್ರೆ ಹೆಂಗ್ರಿ ಸರ? ಅಲ್ಲದ ಕೆಲಸ ಮಾಡಂಗಿಲ್ಲ, ಇಲ್ಲದ ಮಾತಾಡಂಗಿಲ್ಲ, ಯಾರ ಕಡೆ ಮಾತಾಡ್ಸ್ಕೊಳ್ಳುವಂಗಿಲ್ಲ, ಮಾತಾಡುವಂಗಿಲ್ಲ.
ಹಾಂ ಹಾಂ
ನಿನ್ನ ದುಡಿಮೆ ನೀಂದ ಕಸ ಕೆಟ್ಟ ಹೊಟ್ಟೆ ತುಂಬ್ಕೋಕರೆ ನಿಯತ್ತಾಗಿರು.
ಹಾಂ.
ಇದು ಒಂದು ನಾ ಹೆಣ್ಣು ಮಕ್ಕಳಿಗೆ ಹೇಳ್ಕೊಳ್ಳೋದಂದ್ರ ಇದ್ರ ಮುಂದೆ ಹೆಚ್ಚಿಗೆ ಏನ್ ಹೇಳೋದ್ರೊಳಗೈತ್ರಿ ಸರ್.
ಒಳ್ಳೇದ್ರಿ ಮೇಡಮ, ಇಲ್ಲಿವರೆಗೆ ನಮ್ಮ ಚಾನಲ್ ನಿಮ್ಮ ಕಲಾ ಜರ್ನಿ ಬಗ್ಗೆ ಹೇಳಿದ್ರಿ, ನಿಮ್ಮ ಕಷ್ಟಗಳ ಬಗ್ಗೆ ವಿವರಣೆ ಮಾಡಿದ್ರಿ, ಸಾಧನೆ ಯಾವ ರೀತಿ ಮಾಡಿದ್ರಿ ಅನ್ನೋದು ಹೇಳಿದ್ರಿ, ನಾ ಹೆಣ್ಣಲ್ಲ ಗಂಡಾಗಿ ನಮ್ಮ ತಾಯಿನ ಯಾವ ರೀತಿ ನೋಡ್ಕೊಳತ್ತ ಅನ್ನೋದು ಹೇಳಿದ್ರಿ.
ಹೌದ್ರಿ ಸರ್, ಹೌದು ಹೌದ್ರಿ ಸರ್, ಹೌದ್ರಿ ಸರ್.
ನಿಮ್ಮ ಜೊತೆಗೆ
ನನ್ನ ಮನೆಯೊಳಗೆ ಇಷ್ಟು ಅಲ್ರಿ ಸರ್, ಇನ್ನೂ ಒಂದು ನಮ್ಮಲ್ಲಿ ಸಣ್ಣಕ್ಕಿ ಮಗಳು ಅದಾವ್ರಿ, ಇನ್ನೂ ಸಣ್ಣಕ್ಕಿ ಆಕಿಗಾದ್ರೂ ಸಹಿತ ನಾ ಇದನ್ನ ಕಲಾ ಕಲಿಸಿ ಇನ್ನಾದ್ರೂ ಜೀವನ ಹಚ್ಚೆ ತೀರ್ಸ್ತೇನ್ರಿ ಸರ್.
ಹಾಂ ಹಾಂ ಹಾಂ. ಅದ ಈ ರೀತಿ ಮಾಡಿ ನೀವು ಕಲೆಯನ್ನ ಅಲ್ಲ, ಕಲೆಯನ್ನು ಬೆಳೆಸಾತೀರಂತ ಅಡ್ಡೇ ಇಲ್ಲ.
ನನ್ನ ಕಲೆ ಮುಗ ಬಿಡಂಗಿಲ್ಲ, ನಾನು ಬೆಳೆಸ್ಕೊತ ಹೋಗ್ತೀನಿ ಸರ್. ಇದನ್ನ ಕಮ್ಮಿ ಮಾಡುವಂಗಿಲ್ಲ ಸರ್.
ಹಾ,
ಎಲ್ಲಾರು ನನ್ನ ಮಗ ನೌಕರಿನ ಹಿಡಿತಾನಂತೇಳಿ ಆರ್ಮಿ ಅಂದ್ರೆ ಆರ್ಮಿ ಮಗ ಆರ್ಮಿನ ಆಗ್ಬೇಕಂತ ಏನಿಲ್ಲ.
ಏನು ಹೌದು ಹೌದು,
ನಾ ಕಲಾವಿದರಲ್ಲ, ಇದರಿಂದ ನನ್ನ ಹೊಟ್ಟೆ ತುಂಬಿಕೊಂಡನಪ್ಪ ಅಂತಂದ್ರ, ಇದರಿಂದ ನಾ ಹೆಸರು ಗಳಿಸೇನಂದ್ರ
ಕಲೆಗೆ ಋಣಿಯಾಗಿದ್ದೀರಿ, ಕಲೆಗೆ
ಕಲೆಗೆ ನನ್ನ ಪ್ರಾಣನ ಇದಕ್ಕೆ ಪಣಕ್ಕಾಗಿತ್ತ ನೋಡ್ರಿ ಸರ್.
ಒಳ್ಳೇದು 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 ಸರ್. ಇಲ್ಲಿವರೆಗೆ ನಿಮ್ಮ ಜರ್ನಿ ಬಗ್ಗೆ ವಿವರವಾಗಿ ನಮ್ಮ ವೀಕ್ಷಕರಿಗೆ ಹೇಳಿದ್ರಿ.
ಹೌದ್ರಿ ಸರ್,
ನಿಮ್ಮ ಇನ್ನು ಮುಂದಿನ ಜರ್ನಿ ಇನ್ನೂ ಒಳ್ಳೇದಾಗಲಿ, ರಾಜ್ಯ ಮಟ್ಟದ ಪ್ರಸಿದ್ಧ ಆಗಲಿ, ಆಮೇಲೆ ಪ್ರಶಸ್ತಿಗಳು ನಿಮಗೆಲ್ಲ ಬಾವಲುಗಳೆಲ್ಲ ಮತ್ತಷ್ಟು ಅಲಂಕರಿಸಲಿ ಅಂತ ನಾವು ಹಾರೈಸಿ ಇವತ್ತಿನ ಸಂದರ್ಶನಕ್ಕೆ ಎಂಡ್ ಹಾಡ್ತೀವಿ.
ಆಗಲ್ರಿ ಸರ್.
ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ತೆ ಮೇಡಮ್. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.